ರಾಜ್ಯದಲ್ಲಿ ಮತ್ತೊಬ್ಬ ನಕ್ಸಲ್ ಮಹಿಳೆ ಶರಣಾಗತರಾಗಲಿದ್ದಾರೆ. ಆಂಧ್ರದಲ್ಲಿ ಸಕ್ರಿಯಳಾಗಿದ್ದ ಲಕ್ಷ್ಮೀ ತೊಂಬಟ್ಟು ತೊಂಬಟ್ಟು ಇವತ್ತು ಶರಣಾಗತಿ ಆಗಲಿದ್ದಾಳೆ. ಉಡುಪಿ ಮೂಲದ ಲಕ್ಷ್ಮೀ ತೊಂಬಟ್ಟು ಇವತ್ತು ಸರೆಂಡರ್ ಆಗ್ತಾ ಇರೋದು. ಇವತ್ತು ಉಡುಪಿ ಡಿಸಿ ಕಚೇರಿಯಲ್ಲಿ ಈ ಪ್ರಕ್ರಿಯೆ ನಡೆಯುತ್ತೆ. ಎರಡು ಸಾವಿರದ ಆರು ಮಾರ್ಚ್ ಆರರಿಂದ ಲಕ್ಷ್ಮಿ ಕಣ್ಮರೆಯಾಗಿದ್ರು. ಮಾಜಿ ನಕ್ಸಲ್ ಸಂಜೀವ್ ಎಂಬಾತನೊಂದಿಗೆ ವಿವಾಹ ಕೂಡ ಆಗಿತ್ತು. ಆಂಧ್ರದಲ್ಲಿ ಸಂಜೀವ್ ಜೊತೆ ಜೀವನವನ್ನ ಲಕ್ಷ್ಮಿ ನಡೆಸ್ತಾ ಇದ್ರು. ಕರ್ನಾಟಕದಲ್ಲಿ ಲಕ್ಷ್ಮಿ ವಿರುದ್ಧ ಮೂರು ಪ್ರಕರಣಗಳು ದಾಖಲಾಗಿತ್ತು. ಬೆದರಿಕೆ, ಕರಪತ್ರ ಹಂಚಿಕೆ ಸೇರಿ ಹಲವು ಕೇಸ್ ದಾಖಲಾಗಿತ್ತು. ಕೆಲವು ವರ್ಷದಿಂದ ಲಕ್ಷ್ಮಿ ಜೊತೆ ಅವರ ಕುಟುಂಬ ಕೂಡ ಸಂಪರ್ಕದಲ್ಲಿ ಇದೆ ಅನ್ನುವಂಥದ್ದು ಗೊತ್ತಾಗಿದೆ. ಪತಿ ಶರಣಾಗತಿಯ ನಂತರ ಕುಟುಂಬದ ಸಂಪರ್ಕಕ್ಕೆ ಲಕ್ಷ್ಮಿ ಕೂಡ ಬಂದಿದ್ದಾರೆ. ಲಕ್ಷ್ಮಿ ಬಿಡುಗಡೆಯಾಗಿ ಮನೆಗೆ ಬಂದ್ರೆ ಸಂತೋಷ ಅಂತ ಕುಟುಂಬ ಕೂಡ ಈ ಸಂದರ್ಭದಲ್ಲಿ ಹೇಳ್ಕೊಂಡಿದೆ. ನಿನ್ನೆ ಕೂಡ ಒಬ್ಬ ನಕ್ಸಲ್ ಶರಣಾಗತರಾಗಿದ್ರು. ಇವತ್ತು ಮತ್ತೋರ್ವ ಮಹಿಳಾ ನಕ್ಸಲ್ ಶರಣಾಗತಿಯಾಗಲಿದ್ದಾರೆ.
ಜೊತೆ ಗುರುತಿಸಿಕೊಂಡಿದ್ದಂತಹ ಲಕ್ಷ್ಮಿ ಮತ್ತೆ ಮುಖ್ಯವಾಹಿನಿಗೆ ಬರ್ತಾ ಇರುವಂಥದ್ದು. ಆ ಶರಣಾಗತಿಯ ಮೂಲಕ ಕರ್ನಾಟಕ ಪೊಲೀಸರಿಗೆ ಶರಣಾಗತಿ ಆಗುವ ಮೂಲಕ ಮುಖ್ಯವಾಹಿನಿಗೆ ಬರುವಂತಹ ಎಲ್ಲ ಬೆಳವಣಿಗೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಆಕೆಯ ಊರು ತೊಂಬಟ್ಟಿನಲ್ಲಿ ನಾನು ಇದ್ದೇನೆ. ನಾವಿಲ್ಲಿ ನೋಡ್ಬೋದು ಆಕೆ ವಾಸ ಮಾಡ್ತಾ ಇದ್ದಂತಹ ಮನೆ ಅಮಾವಾಸ್ಯೆ ಬೈಲು, ಕುಂದಾಪುರ ತಾಲೂಕಿನ ಅಮಾವಾಸ್ಯೆ ಬೈಲಿನ ತೊಂಬಟ್ಟು. ಈ ತೊಂಬಟ್ಟು ಗ್ರಾಮದಲ್ಲೇ ಆ, ಒಂದು ಸಕ್ರಿಯವಾಗಿ ಬೇರೆ ಬೇರೆ ಹೋರಾಟಗಳಲ್ಲಿ ತೊಡಗಿಸಿಕೊಂಡಿದ್ದಂತಹ ಲಕ್ಷ್ಮಿ ಮುಂದಿನ ದಿನಗಳಲ್ಲಿ ನಕ್ಸಲರ ಗುಂಪು ಸೇರಿದಂತಹದ್ದು. ಸುಮಾರು ಎರಡು ದಶಕದ ಹಿಂದಿನ ಕತೆ ಇದು. ಆ, ಲಕ್ಷ್ಮಿ ಏಳನೇ ತರಗತಿ ಕಲಿತಂತ ಹುಡುಗಿ. ಈ ಮನೆಯ ಯಜಮಾನರು ಏನಿದ್ರು ಒಟ್ಟು ಆರು ಮಂದಿ ಮಕ್ಕಳಲ್ಲಿ ಐದನೆಯವರು ಲಕ್ಷ್ಮಿ ಅನ್ನುವಂಥದ್ದು. ಆ ಪಂಜು ಪೂಜಾರಿ ಮತ್ತು ಅಬ್ಬಕ್ಕ ದಂಪತಿಗಳಿಗೆ ಹುಟ್ಟಿದಂತಹ ಮಗು. ಏಳನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದರು. ಈ ಮನೆಯಲ್ಲಿ ಅತಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿದವರು ಆಗ ಅವರೇ ಆಗಿದ್ದರು. ವಿದ್ಯಾಭ್ಯಾಸದ ನಂತರ ಸಂಡೂರು ಪ್ರಾಜೆಕ್ಟ್ ಇಲ್ಲಿ ಏನಾಗ್ತಾ ಇದೆ ಅಲ್ಲಿ ಕೆಲಸ ಮಾಡಿದಂಥದ್ದು. ಅಲ್ಲಿ ಒಂದೆರಡು ಮೂರು ವರ್ಷಗಳ ಬಳಿಕ ಕೆಲಸ ಮಾಡಿದ ನಂತರ ಊರಿನ ಬೇರೆ ಬೇರೆ ಚಳುವಳಿಗಳಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಮಿತಿಯ ಬೇರೆ ಬೇರೆ ಚಟುವಟಿಕೆಗಳು ಆಗ್ತಾ ಇತ್ತು. ಇಲ್ಲಿ ಬೇರೆ ಬೇರೆ ಹೋರಾಟಗಳು ಕೂಡ ಇತ್ತು. ಊರ ಮನೆಗೆ ರಸ್ತೆ ಇಲ್ಲ ಅನ್ನುವಂಥದ್ದು ಬಹಳ ಮುಖ್ಯವಾದ ಒಂದು ಸಂಕಟ ಆಗಿತ್ತು. ಆ ರಸ್ತೆಗಾಗಿ ನಿರಂತರವಾದ ಹೋರಾಟ ಒಂದು ಕಡೆ, ಮತ್ತು ಸಾರಾಯಿ ಅಂಗಡಿಗಳನ್ನು ಮುಚ್ಚಬೇಕಾಗ ಇನ್ನೂ ಸಾರಾಯಿ ನಿಷೇಧ ಆಗಿರಲಿಲ್ಲ, ಅದನ್ನು ಮುಚ್ಚಬೇಕು ಅನ್ನುವಂಥ ಬಹಳ ದೊಡ್ಡ ಹೋರಾಟ ಆದಾಗ ಲಕ್ಷ್ಮಿ ಅದರಲ್ಲಿ ತೊಡಗಿಸಿಕೊಂಡದ್ದನ್ನು ಊರಿನ ಜನರು ಈಗಲೂ ಕೂಡ ನೆನಪಿಸಿಕೊಳ್ತಾರೆ. ಆ ನಂತರದಲ್ಲಿ ಮುಂದೆ ಒಂದು ದಿನ ತನ್ನ ಸ್ನೇಹಿತೆ ಮನೆಗೆ ಹೋಗ್ತೇನೆ ಅಂತೇಳಿ ಹೋದವರು ಕಾಡು ಸೇರಿರುವಂಥದ್ದು. ಆ ನಂತರದಲ್ಲಿ ಈ ಭಾಗದಲ್ಲಿ ಆ ಮನೆಗೆ ಬಂದಿಲ್ಲ, ಆ ಮನೆಯಲ್ಲಿ ಕಾಣಿಸ್ಕೊಂಡಿಲ್ಲ ಅನ್ನೋದನ್ನು ಮನೆಯವರು ಹೇಳ್ತಾರೆ. ಆ ಕಾಣೆಯಾದ ಬಗ್ಗೆ ದೂರು ಕೊಟ್ಟಾಗಲೇ ಗೊತ್ತಾದದ್ದು ಆಕೆ ನಕ್ಸಲ್ ತಂಡವನ್ನು ಸೇರ್ಕೊಂಡಿದ್ದಾರೆ ಅನ್ನುವಂಥದ್ದು. ಕೆಲ ವರ್ಷಗಳ ಕಾಲ ನಕ್ಸಲ್ ದಳಗಳಲ್ಲಿ ಸಕ್ರಿಯವಾಗಿದ್ದದ್ದು. ಆ ನಂತರದಲ್ಲಿ ಆಂಧ್ರ ಪ್ರದೇಶಕ್ಕೆ ಹೋಗಿರುವಂಥದ್ದು. ಅಲ್ಲಿ ಆಕೆಯ ವಿವಾಹ ಕೂಡ ಆಗುತ್ತೆ. ಆ ವಿವಾಹದ ನಂತರ ಅಲ್ಲಿ ಅವರ ಹಸ್ಬೆಂಡ್ ಅಂದರೆ ಸಂಜೀವ ಅಂತ ಅವರ ಹೆಸರು, ಸಂಜೀವ ಯಾನೆ ಸಲೀಂ ಅನ್ನುವಂಥದ್ದು. ಸೊ ಅವರು ಅಲ್ಲಿ ಸರೆಂಡರ್ ಆಗ್ತಾರೆ ಮತ್ತು ಆ ಸಂದರ್ಭದಲ್ಲಿ ಈಕೆ ಕೂಡ ಆಂಧ್ರ ಪೊಲೀಸರಿಗೆ ಸರೆಂಡರ್ ಆಗಿರುವಂಥದ್ದು. ಆ ನಂತರದ ದಿನಗಳಲ್ಲಿ ಮೂರು ಕೇಸು ಆಕೆಯ ಮೇಲೆ ಕರ್ನಾಟಕದಲ್ಲಿ ಉಳಿದಿದೆ, ಅಮಾವಾಸ್ಯೆ ಬಯಲು ಠಾಣಾ ವ್ಯಾಪ್ತಿಯಲ್ಲಿ. ಸೊ ಈಗ ಕರ್ನಾಟಕ ಪೊಲೀಸರಿಗೆ ಶರಣಾಗುವ ಮೂಲಕ ಒಂದು ರೀತಿಯಲ್ಲಿ ಕರ್ನಾಟಕದ ಏನು ನಕ್ಸಲರ ಒಟ್ಟು ಚಟುವಟಿಕೆಗಳಿಗೆ ಕೊನೆಯ ಮುಳ್ ಮೊಳೆಯನ್ನು ಹೊಡೆಯುವುದಕ್ಕೇನು ಸರ್ಕಾರ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ, ಆ ಸಂದರ್ಭದಲ್ಲಿ ಈ ಒಂದು ಬೆಳವಣಿಗೆ ನಡೆದಿರುವಂಥದ್ದು. ಒಟ್ಟು ಲಕ್ಷ್ಮಿಯ ಬಾಲ್ಯ ಯೌವನದ ಕಾಲಕ್ಕೆ ಸಾಕ್ಷಿಯಾದಂಥ ಮನೆಯನ್ನು ನಾವಿಲ್ಲಿ ನೋಡ್ಬೋದು. ಮನೆಯಲ್ಲಿ ಅವರ ಸಹೋದರ ಕೂಡ ಇರುವಂಥದ್ದು ವಿಠಲ ಪೂಜಾರರು, ಅವರು ಕೂಡ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡುವವರು. ಲಕ್ಷ್ಮಿ ಕೂಡ ಕೂಲಿ ಕೆಲಸವನ್ನೇ ಮಾಡ್ತಾ ಇದ್ರು. ಮನೆಯಲ್ಲಿ ಅವರ ಸಹೋದರಿ ಇರ್ಬೋದು, ಪ್ರತಿಯೊಬ್ಬರು ಕೂಡ ಕೂಲಿ ಕೆಲಸವನ್ನೇ ಮಾಡ್ತಾ ಇರುವಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಲಕ್ಷ್ಮಿಯ ಈ ಒಂದು ಶರಣಾಗತಿಯ ಬಗ್ಗೆ ಮನೆಯವರಿಗೆ ಈವರೆಗೆ ಅಧಿಕೃತವಾಗಿ ಯಾವುದೇ ಮಾಹಿತಿ ಬಂದಿಲ್ಲ. ನಿಮಗೆ ಅಫಿಷಿಯಲ್ ಆಗಿ ಏನಾದರೂ ಹೇಳಿದಾರಾ ವಿಠಲ ಪೂಜಾರೆ?
ಇಲ್ಲ ಇಲ್ಲ, ಯಾರೂ ಹೇಳಲಿಲ್ಲ.
ಇಲ್ಲ, ಇಷ್ಟವರೆಗೆ ಅಧಿಕೃತವಾಗಿ ಹೇಳಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಏನು ಹೇಳಲಿಕ್ಕೆ ಬಯಸ್ತೀರಿ ಲಕ್ಷ್ಮಿ ಬರುವುದಾದರೆ?
ಬರುದಾದ್ರೆ ಭಾರಿ ಖುಷಿ ಆಯ್ತಣ್ಣ.
ಹ್ಞೂ
ಬಂದರೆ ಇನ್ನು ಭಾರಿ ಖುಷಿಯಿಂದ ಒಳಗೆ ಕರ್ಕೊಂತೀವಿ ಮನೆಯಲ್ಲಿ ಅಷ್ಟೇ.
ಅಲ್ಲ ಹ್ಞೂ ಅಲ್ಲ, ಎಷ್ಟು ವರ್ಷ ಆಯಿತು ನೀವು ನೋಡಿ?
ಹಾಂ, ಹ್ಞೂ. ನಾವು ನೋಡದೆ ಸುಮಾರು ಒಂದು ಹದಿನೈದು ವರ್ಷ ದಾಟ್ತಾ.
ಹ್ಞೂ ಈಗ ಅವರ ಗಂಡ ಎಲ್ಲ ಬಂದು ಹೋಗ್ತಾ ಇದ್ರ ಇಲ್ಲಿಗೆ?
ಹಾಂ, ಬಂದು ಹೋಗ್ತಾಯಿದ್ರು ಯಾವಾಗಲೂ ಅಲ್ಲ, ಒಂದು ವರ್ಷ ಒಂದು ಆರು ತಿಂಗಳು ಹೀಗೆಲ್ಲ ಬಂದು ಹೋಗ್ತಿದ್ರು. ಹ್ಞೂ.
ಹಾಂ ಹಾಂ. ಲಕ್ಷ್ಮಿ ಫೋನಲ್ಲೆಲ್ಲ ಮಾತಾಡ್ತಾ ಇದ್ರು. ಈಗ ಆಂಧ್ರ ಪ್ರದೇಶದಲ್ಲಿ ಅವರು ಸರೆಂಡರ್ ಆದ ಮೇಲೆ ನಿಮ್ಮ ಸಂಪರ್ಕದಲ್ಲಿದ್ದಾರೆ.
ಹಾಂ, ಸಂಪರ್ಕ ಇದ್ದಾರೆ.
ಹ್ಞೂ ಕಾರಣ ಇಲ್ಲಿ ಕೇಸ್ ಇದೆಯಾ?
ಹ್ಞೂ. ಇಲ್ಲಿ ಕೇಸ್ ಇದೆ ಅಂತೆ.
ಹಾಂ, ಎಷ್ಟು?
ಹ್ಞೂ, ಒಂದು ಎರಡು ಮೂರು ಇದೆ ಅಂತೆ. ಹ್ಞೂ.
ಇಲ್ಲಿ ಊರಿಗೆಲ್ಲ ಬೇರೆ ಬೇರೆ ಮನೆಗೆಲ್ಲ ಬಂದು ಹೋಗ್ತಾ ಇದ್ದದ್ದಿತ್ತ?
ಇಲ್ಲ ಇಲ್ಲ, ಆವಾಗ ಕಾಡು ಪಡೆಯಲಿದ್ದೆಲ್ಲ ಬಂದು ಹೋಗುದಿಲ್ಲಂತೆ.
ಓಕೆ.
ಆವಾಗೆಲ್ಲ ಹೇಳ್ತಿದ್ರು, ನಮ್ಮ ಪರಿಚಯ ಇದ್ದವರೆಲ್ಲ ಕೇಳಿದರೆ ಹೇಳ್ತಿದ್ರು ಬಂದಿದ್ಲಂತ.
ಅಲ್ಲ. ಹ್ಞೂ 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 ಬರಲಿಲ್ಲ.
ನಮ್ಮ ಮನೆಗೆ ಬರಲಿಲ್ಲ. ಹಾಂ.
ಹ್ಞೂ
ಅವಳು ಅವಳು ಬಂದರೆ ಅವಳೇ ಮಾಡ್ಕೊ ತಿಂದ್ಕೊಂಡು ಹೋಗ್ತಾಳೆ.
ಅಲ್ಲ. ಹಾಂ, ನೀವು ಬ ಬಾಲ್ಯಲ್ಲಿ ಹೇಗೆ ಹುಡುಗಿ?
ಹಾಂ, ಅವಳಿಗೆ ಇಷ್ಟವಾದ
ಭಾರಿ ಚೂಟಿಯಾ? ಭಾರಿ?
ಹಾಡೆಲ್ಲ ಹಾಂ ಖುಷಿಯಲ್ಲೇ ಇರ್ತಿದ್ಲು.
ಹಾಂ. ಹ್ಞೂ ಹ್ಞೂ ಹ್ಞೂ
ಯಾರು ಏನು ಹೇಳಿದರೂ ಸಿಟ್ಟಿಲ್ಲ.
ಹ್ಞೂ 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 ಊರಿನ ಸಮಸ್ಯೆ ಬಂದರೆ ಭಾಳ ಸಿಟ್ಟು ಮಾಡ್ಕೊಂಡು ಹೋರಾಟ ಎಲ್ಲ ಮಾಡ್ತಾಯಿದ್ರೆ?
ಹ್ಞೂ. ಹಾಂ ಹಾಂ ಊರಿನ ಸಮಸ್ಯೆ ಅಂದಳ್ರ ರೋಡಿನ ವಿಷಯ ಆಗಲಿ ಬೇರೆ ಏನಾದ್ರು ಆತಿಲ್ಲ ಅಂದು ಹೇಳೋದಿದ್ರೆ ಅವಳಿಗೆ ಸಿಟ್ಟು ಬರುತ್ತೆ. ಹಾಂ.
ಅಪ್ಪ ಅಮ್ಮ ಭಾಳ ನೆನಪು ಮಾಡ್ಕೋತಾ ಇದ್ರು ಕಾಣ್ತದೆ. ಯಾವಾಗ ಅಮ್ಮ ಅಪ್ಪ ತೀರಿ ಹೋದದ್ದು?
ಅಮ್ಮ ತೀರಿ ಹೋಗಿ ಒಂದು ಒಂದು ವರ್ಷ ಒಂದೂವರೆ ವರ್ಷ ಆಯಿತು.
ಓಕೆ,
ಹಾಂ, ಅಪ್ಪ ತೀರಿ ಹೋಗಿ ಮೂರು ನಾಲ್ಕು ವರ್ಷ ಆಗಿದೆ. ನಾಲ್ಕು.
ತುಂಬ ನೆನಪು ಮಾಡ್ಕೋತಾ ಇದ್ರು.
ಹಾಂ.
ಅಂದರೆ ಮನೆಯಲ್ಲಿ ಈಗಲೂ ಕಷ್ಟ ಕಷ್ಟದ ಪರಿಸ್ಥಿತಿ ಅನ್ನುವಂಥದ್ದು ಅದೇ ರೀತಿ ಮುಂದುವರೆದಿದೆ. ಯಾವ ಒಂದು ವಿಚಾರಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ರು, ಒಂದು ರಸ್ತೆ ಆಗಬೇಕು, ಇಲ್ಲಿ ಬೇರೆ ಬೇರೆ ಸೌಲಭ್ಯಗಳು ಸಿಗಬೇಕು ಅಂತ ಹೋರಾಟವನ್ನು ಮಾಡ್ತಾ ಇದ್ರು. ಆ ಪರಿಸ್ಥಿತಿಯಲ್ಲಿ ಯಾವುದೇ ಬದಲಾಗಿಲ್ಲ ಅಂತ. ಇಲ್ಲೇನು ನಾವು ಕೆಳಗಿನ ಈ ಭೂಮಿ ಪ್ರದೇಶವನ್ನು ನೋಡ್ತಾ ಇದ್ದೇವೆ, ಇಲ್ಲೆಲ್ಲ ಸ್ವಲ್ಪ ಮಟ್ಟಿಗೆ ಕೃಷಿ ಮಾಡಿಕೊಂಡು ಜೀವನ ಮಾಡಬೇಕು ಅನ್ನುವಂಥ ಆಸೆಯನ್ನು ಪಟ್ಟಿದ್ರು ಮನೆಯವರು. ಆದರೆ ಆ ಕಾಲದಲ್ಲಿ ಅರಣ್ಯ ಇಲಾಖೆಯವರು ಬಂದು ಹೊರಗಿನಿಂದ ಜನರನ್ನು ಕರೆಸಿ ಆ ಬೆಳೆಯನ್ನೆಲ್ಲ ತೆರವು ಮಾಡಿದ್ರು ಅನ್ನೋದನ್ನು ಲಕ್ಷ್ಮಿ ಇದ್ದಾಗ ಈ ಥರ ಆಗಿತ್ತು ಅನ್ನೋದನ್ನು ಮನೆಯವರು ನೆನಪು ಮಾಡ್ಕೋತಾರೆ. ಇಂತಹ ಅನೇಕ ವಿಚಾರಗಳು ಹೋರಾಟದ ಕಿಚ್ಚನ್ನು ಆಕೆಯಲ್ಲಿ ಮೂಡಿಸಿದ್ದಿರಬೇಕು. ಈಗಲೂ ಕೂಡ ಈ ಒಂದು ಭೂಮಿಯನ್ನು ತಮ್ಮ ಹಕ್ಕಿಗೆ, ತಮ್ಮ ಉಪಯೋಗಕ್ಕೆ ಬಳಸ್ಕೊಳ್ಳೋದಕ್ಕೆ ಮನೆಯವರಿಗೆ ಸಾಧ್ಯ ಆಗಿಲ್ಲ. ಈಗಲೂ ಕೂಡ ನಾನೀಗ ನಿಂತಿರುವಂಥ ಐದು ಸೆಂಟ್ಸ್ ಜಾಗದಲ್ಲೇ ಅವರ ಜೀವನ ನಡೀತಾ ಇರುವಂಥದ್ದು. ಕೂಲಿ ಕೆಲಸ, ಅಣ್ಣ ಬೇರೆ ಬೇರೆ ಹೋಟೆಲ್ಗಳಲ್ಲಿ ಒಂದಿಷ್ಟು ವರ್ಷಗಳ ಕಾಲ ಕೆಲಸ ಮಾಡಿ ನಂತರ ಆ ಊರಲ್ಲಿ ಸೆಟ್ಲ್ ಆಗಿರುವಂಥದ್ದು. ಈಗ ಅಣ್ಣ, ಅಕ್ಕ, ತಂದೆ ತಾಯಿ ತೀರ್ಕೊಂಡಿದ್ದಾರೆ. ತಮ್ಮ ಮಕ್ಕಳ ಜೊತೆ ಇಲ್ಲಿ ಅಣ್ಣ ಅಕ್ಕ ವಾಸ ಮಾಡ್ತಾ ಇದ್ದಾರೆ. ಊರಿಗೆ ಬರುವ ರಸ್ತೆ ಇಲ್ಲ, ಶಾಲೆಗೆ ಹೋಗಬೇಕು ಅಂದರೆ ಮಕ್ಕಳಿಗೆ ಸಮಸ್ಯೆ, ಮಳೆಗಾಲದಲ್ಲಿ ಹೇಳಲಿಕ್ಕಾಗದ ಸಮಸ್ಯೆಗಳು ಇನ್ನೂ ಕೂಡ ಜೀವಂತ ಆಗಿದೆ. ಲಕ್ಷ್ಮಿ ಮುಂದೆ ಬಂದ ನಂತರ ಪ್ರಜಾಪ್ರಭುತ್ವ ನೆಲೆಯಲ್ಲಿ ಇಲ್ಲಿ ಹೋರಾಟಗಳನ್ನು ಮುಂದುವರಿಸಿ ನಮ್ಮ ಊರಿಗೆ ಒಂದಿಷ್ಟು ಸೌಲಭ್ಯಗಳು ಬರಲಿ ಅನ್ನುವಂಥ ಆಶಯವನ್ನು ಊರಿನ ಜನರು ಕೂಡ ಹೊಂದಿದ್ದಾರೆ. ಲಕ್ಷ್ಮಿ ಬಿಡುಗಡೆ ಶರಣಾಗ್ತಾ ಇರುವುದರ ಬಗ್ಗೆ ಮುಂದಿನ ದಿನಗಳಲ್ಲಿ ಆಕೆ ಬಿಡುಗಡೆ ಆಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಆ ಊರಿನವರು, ಮನೆಯವರು ಎಲ್ಲರೂ ಕೂಡ ಬಹಳ ಆಸೆ ಕಣ್ಣಿನಿಂದ ಕಾಯ್ತಾ ಇದ್ದಾರೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.